ನೋಡಿ, ಅರವತ್ತೊಂಬತ್ತು ವಯಸ್ಸು, ಒಂದು ಎರಡು ಕಿಲೋಮೀಟರ್ ದೂರದಲ್ಲಿದೆ ಅವ್ರ ಮನೆ, ಮಂಡಿ ನೋವಿದೆ, ನಡ್ಕೊಂಡು ಬಂದಿದ್ದಾರೆ. ನಮಗೆ ನೋಡಿ ಕು ತುಂಬ ಖುಷಿ ಆಯಿತು. ನಮ್ಮ ತಾಯಿನೂ ಹಿಂಗೆ ಆ್ಯಕ್ಟಿವ್ ಆಗಿರ್ತಾರೆ. ಇವರ ಇವರ ಒಂದು ಅರಿವನ್ನು ನಾವು ಬೆಳೆಸ್ಕೊಳ್ಳುವಂತಹ ಒಂದು ಗುಣನ ನಾವು ಬೆಳೆಸ್ಕೊಂಡ್ರೆ ತುಂಬ ಒಳ್ಳೆಯದು. ಅವರೆಲ್ಲ ಅನಲೈಸ್ ಮಾಡ್ತಾರೆ ನೋಡಿ, ಏನು ತಿಂದರೆ ಏನಾಗುತ್ತೆ, ಏನು ತಿಂದೆ ಇದ್ದರೆ ಏನಾಗ. ಈಗ ನಾವೆಲ್ಲ ನೋಡೋದು ಬರೀ ನಾಲ್ಗೆ ರುಚಿ ಅಲ್ವಾ ನಮ್ಮ ಜನ್ರೇಷನ್ ಅವರು ನಾಲ್ಗೆ ರುಚಿ.
ಹೌದು ಮಾರ್ರೆ, ಈಗ ಎಲ್ಲರೂ ನಾಲಿಗೆ ರುಚಿ ಅಂದರೆ ಹೊರಗಿನ ಅದು ನಾನು ತಿನ್ನುವುದಿಲ್ಲ.
ಹೌದು ಹೌದು.
ಹೊರಗಿನ ನಾವು ಮನೆಯಲ್ಲೇ ಮಾಡಿದ್ದು ತಿನ್ನೋದು.
ಹ್ಞೂ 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 ಹ್ಞೂ
ಮಕ್ಕಳಿಗೆ ಕೂಡ ಅದೇ ಹೇಳೋದು, ನಮ್ಮ ಮನೆಯಲ್ಲೇ ಮಾಡಿ ತಿನ್ನು ತಿನ್ನಿ, ಮನೆಯದ್ದು ತಿನ್ನಿ, ಹೊರಗಿಂದು ತಿನ್ನಬೇಡಿ. ಮಕ್ಕಳು ಕೇಳ್ತಾರೆ ಇಲ್ಲಿ, ನಮ್ಮದು ಕೇಳುವುದಿಲ್ಲ ಮಕ್ಕಳು.
ಹ್ಞೂ.
ಅವ್ರ ಹಾಸ್ಪಿಟ್ಲ್ ಹೋಗಿ ಕೇಳೋದು ಡಾಕ್ಟರ್ದು.
ಈಗ ಹಾಂ.
ಹಿರಿಯರಲ್ಲಿ ಇರುವಂತಹ ಅರಿವಿದೆಯಲ್ಲ, ಅದು ನಮ್ಮ ಜನ್ರೇಷನ್ ಅವ್ರಿಗಿಲ್ಲ. ಅವ್ರು ಬಂದಾಗೆಲ್ಲನೇ ಹೇಳಿದ್ರು, ಕೆಲವೊಂದು ಆಹಾರಗಳನ್ನ ತಗೊಂಡಾಗ ನೋವು ಕಡಿಮೆ ಇರುತ್ತೆ, ಕೆಲವೊಂದು ಆಹಾರಗಳನ್ನ ತಗೊಂಡಾಗ ಜಾಸ್ತಿ. ನಮ್ಮ ತಾಯಿನೂ ಅಷ್ಟೇ, ಈಗ ಸ್ವಲ್ಪ ಎಣ್ಣೆ ಅಂಶಗಳೇನಾದರೂ ತಿಂದ್ಬಿಟ್ರು ಅಂದರೆ ಒಂದು ಮೂರು ದಿನ ಫುಲ್ ಡಯಟಲ್ಲಿ.
ತಿಂದುಬಿಟ್ರೆ.
ಈಗ ನಿಮಗೆ ರಿಪೋರ್ಟ್ ಪ್ರಕಾರ ಪಿತ್ತ ಜಾಸ್ತಿ ಇದೆ ಅಲ್ವಾ? ಹಾಗಾಗಿ ಪಿತ್ತ ಜಾಸ್ತಿ ಇರುವಾಗ ಚಪಾತಿಗಳೆಲ್ಲ ನಾವು ಯಾಕೆ ಕಡಿಮೆ ತಿನ್ನಿ ಅಂತ ಹೇಳ್ತೀವಿ ಅಂದರೆ, ಈಗ ಗೋಧಿನ ನಾವು ಬಾಯಿನಲ್ಲಿ ಅಗದಾಗ ಅಂಟಂಟಾಗತ್ತೆ ನೋಡಿ, ಗ್ಲೂಟೆನ್ ಅನ್ನೋ ಒಂದು ಒಂದು ಅಂಶ ಇರ್ತದೆ ಅದರಲ್ಲಿ, ಅದಕ್ಕೆ ಅದು ಗಮ್ ಗಮ್ ಥರ ಆಗೋದು. ಆ ಗಮ್ ಅಂಶ ಇರೋದ್ರಿಂದಾಗಿ ಅದನ್ನು ನಾವು ದೇಹಕ್ಕೆ ತಗೊಂಡಾಗ ಬೇಗ ಹಸಿವಾಗೋದಿಲ್ಲ ಅಲ್ವಾ?
ಹ್ಞೂ ಹ್ಞೂ ಹೌದು.
ಸಾಕಷ್ಟು ಹೊತ್ತು ನಾವು ಚೆನ್ನಾಗಿ ಕೆಲಸ ಮಾಡಿಕೊಂಡು ಗಟ್ಟಿ ಇರ್ತೀವಿ. ಸುಲಭವಾಗಿ ಜೀರ್ಣ ಆಗುವಂತಹ ಆಹಾರಗಳನ್ನ ನಾವು ತಿಂದಾಗ ದೇಹ ತಂಪಾಗಿರ್ತದೆ. ಗಟ್ಟಿ ಆಹಾರಗಳನ್ನ ನಾವು ಹೆಚ್ಚಾಗಿ ತಿಂದಷ್ಟು ದೇಹ ಬಿಸಿ ಆಗ್ತದೆ, ಅಂದರೆ ಅಗ್ನಿತತ್ವ ಹೆಚ್ಚಾಗ್ತದೆ. ಮೊದಲಿಗೆ ಮಂಡಿ ನೋವು ಇರುವಾಗ ನಮ್ಮ ದೇಹನ ನಾವು ಜಾಸ್ತಿ ಪಿತ್ತ ಮಾಡ್ಕೊಂಡ್ವಿ ಅಂದರೆ ಮಂಡಿ ನೋವು ಜಾಸ್ತಿ ಆಗ್ತದೆ. ಮಂಡಿ ನೋವು ವಾಸಿ ಆಗಬೇಕು ಅಂದರೆ ಹೆಚ್ಚಾಗಿ ಸೊಪ್ಪು, ತರಕಾರಿಗಳು ಮತ್ತು ಸ್ವಲ್ಪ ಅನ್ನ, ಅನ್ನನೂ ಅಷ್ಟೇ, ಜಾಸ್ತಿ ಅನ್ನ ಸ್ವಲ್ಪ ತರಕಾರಿ ತಿನ್ನಬಾರ್ದು, ಸ್ವಲ್ಪ ಅನ್ನ ಜಾಸ್ತಿ ತರಕಾರಿ ತಿನ್ನಬೇಕು. ಆದಷ್ಟು ನಾಟಿ ಧಾನ್ಯಗಳನ್ನ ತಿಂದರೆ ಒಳ್ಳೆಯದು. ನಿಮಗಿಲ್ಲಿ ನಾಟಿ ಧಾನ್ಯಗಳು ಸಿಗೋದು ಕ ಕಡಿಮೆ. ನೀವೇ ಬೆಳೆದಂತಹ ಅಕ್ಕಿ ಇದ್ದರೆ ಅದನ್ನು ಪಾಲಿಷ್ ಮಾಡಿಸ್ಬೇಡಿ. ಪಾಲಿಷ್ ಮಾಡದೇ ಇರುವಂತಹ ಅನ್ನ ನೀವು ಎಷ್ಟು ಉಣ್ತೀರೋ ಅಷ್ಟು ಒಳ್ಳೆಯದು ನಿಮಗೆ.
ಅಷ್ಟು ಒಳ್ಳೆಯದು.
ಮತ್ತೆ ಮಿಲ್ಲಲ್ಲಿ ಮತ್ತೆ ಮಿಲ್ಲಲ್ಲಿ ಹೋದಾಗ ಕೂಡ ಅವರು ಚೇಂಜ್ ಮಾಡ್ಬಿಡ್ತಾರೆ ಅಕ್ಕಿಗಳನ್ನ,
ನೀವೇ ಹೇಳಿದ್ರಿ ಅಲ್ಲ. ಹ್ಞೂ ಹ್ಞೂ
ಹೌದು, ನಮ್ಮದು ಕೊಡುವುದಿಲ್ಲ ನಮಗೆ. ನಾವು ನಮ್ಮದು ಮಾಡಿದರೆ ಕೂಡ ನಮ್ಮದು ಕೊಡುವುದಿಲ್ಲ ಅವರು,
ಹ್ಞೂ ಹ್ಞೂ ಹ್ಞೂ
ಬೇರೆ ಅಕ್ಕಿ ಕೊಟ್ಬಿಡ್ತಾರೆ ಅವರು.
ಬೇರೆ ಅಕ್ಕಿ ಕೊಡ್ತಾರೆ.
ಬೇರೆ ಅಕ್ಕಿ
ಹಾಂ,
ಅದೇ ಅಕ್ಕಿ ತೊಗೊಳ್ಬೇಕು ನೀವು.
ಕೊಡ್ತಾರಾ?
ಹೌದು.
ನೀವು ಮಾಡಿದ ಅಕ್ಕಿನೇ, ಯಾಕಂದರೆ ನೀವೆಲ್ಲ ದನದ ಗೊಬ್ಬರ ಎಲ್ಲ ಹಾಕಿ ಬೆಳೆಸಿರ್ತೀರಲ್ಲ, ನಿಮ್ಮ ಅಕ್ಕಿನೇ ನೀವು ಮಿಲ್ ಮಾಡಿಸಿ ನೀವು ತಿನ್ನಬೇಕಾಗ್ತದೆ. ಅದು ಒಳ್ಳೇದು ನಿಮಗೆ.
ಸಾವಯವ
ಹಾಂ, ಸಾವಯವ ಆಗುತ್ತೆ ಅದು. ಯಾಕಂದರೆ ನೀವೇ ಹೇಳಿದ್ರಿ, ಕೆಲವೊಮ್ಮೆ ಕೆಲವು ಆಹಾರ ತಿಂದಾಗ ನೋವು ಕಡಿಮೆ ಇರ್ತದೆ, ಕೆಲವು ಹಾಂ ಕೆಲವು ಆಹಾರ ತಿಂದಾಗ ಜಾಸ್ತಿ ಆಗ್ತದೆ ಅಂತ.
ಜಾಸ್ತಿ ಆಗ್ತದೆ, ಕಡಿಮೆ ಆಗ್ತದೆ. ಅದೇ ಕೇಳುವ ಅಂತ ನಾನು ಕೂಡ ಅದೇ.
ಹಾಂ, ಯಾಕಂದರೆ ನೀವು ಚಹಾ ಕುಡೀರಿ, ನೋವು ಜಾಸ್ತಿ ಆಗ್ತದೆ.
ಹಾಂ.
ಪಿತ್ತ ಜಾಸ್ತಿ ಇರುವಂತಹ ಆಹಾರ ತಿನ್ನಿ, ನೋವು ಜಾಸ್ತಿ ಆಗ್ತದೆ. ಸ ಮಸಾಲೆ ಐಟಮ್ಗಳು, ಮಸಾಲೆ ಪದಾರ್ಥಗಳು, ಕೋಳಿ ಎಲ್ಲ ಮಸಾಲೆ ಮಸಾಲೆ ಹಾಕಿರೋದೆಲ್ಲ ತಿಂದಾಗ ಪಿತ್ತ ಜಾಸ್ತಿ ಆದಾಗ ನಿಮಗೆ ಮಂಡಿ ನೋವು ಜಾಸ್ತಿ ಆಗ್ತದೆ.
ಹೌದು. ಮಂಡಿ ನೋವು ಜಾಸ್ತಿ ಆಗ್ತದೆ. ಕೋಳಿ ತಿಂದರೆ ಜಾಸ್ತಿ ಆಗ್ತದೆ.
ಅದಕ್ಕೇನೆ ಜಾಸ್ತಿ ಆಗ್ತದೆ ಅಲ್ವಾ? ನಿಮಗೇನೆ ಅನುಭವ ಆಗಿದೆ, ನೀವು ಗಮನಿಸಿದ್ದೀರ.
ಹೌದು.
ಅದಕ್ಕೆ ಇವಾಗ ಏನು ಮಾಡಬೇಕು, ಜಾಸ್ತಿ ತಿನ್ನಬಾರ್ದು, ಒಂದೇ ಹೊತ್ತು ಸ್ವಲ್ಪ ತಿಂದು ಅದ್ರ ಜೊತೆಯಲ್ಲಿ ತರಕಾರಿನೂ ತಿನ್ನಬೇಕು, ಆವಾಗ ಬ್ಯಾಲೆನ್ಸ್ ಆಗಿಬಿಡ್ತದೆ.
ಸ್ವಲ್ಪ ತಿನ್ನಬೇಕು.
ಪೂರ್ತಿಯಾಗಿ ತಿನ್ನಲೇಬೇಡಿ ಅಂತಲೂ ನಾನು ಹೇಳೋದಿಲ್ಲ. ನಿಮಗೆ ರುಚಿಗೆ ಬೇಕಾದಷ್ಟು ಒಂದು ಸ್ವಲ್ಪ ತಿಂದು ಅದ್ರ ಜೊತೆಯಲ್ಲಿ ಸೊಪ್ಪು ತರಕಾರಿಗಳನ್ನೂ ಮಾಡಿ. ತುಂಬ ಜನ ಏನು ಮಾಡ್ತಾರೆ, ಕೋಳಿ ಮಾಡಿದ್ರೆ ಅಷ್ಟೇ, ಸೊಪ್ಪು ತರಕಾರಿಗಳೆಲ್ಲ ಮಾಡೋದಿಲ್ಲ.
ಅಷ್ಟೇ. ನಾವು ಕೂಡ ಹಾಗೆ ಮಾಡ್ತೇವೆ, ಸ್ವಲ್ಪ ತರಕಾರಿ ಮಾಡ್ತೇವೆ.
ಅದ್ರ
ಮೊದಲು ಈ ಉಡುಪಿ ಮಂಗಳೂರುಗಳಲ್ಲಿ ತಿಂಗಳಿಗೊಮ್ಮೆ ವಾರಕ್ಕೊಮ್ಮೆ ಸ್ಪೆಷಲ್ ಇರ್ತಿತ್ತು, ಈಗ ಡೈಲಿ ಸ್ಪೆಷಲ್ ಬೇಕು ಅವ್ರಿಗೆ.
ಎರಡು ದಿನಕ್ಕೆ ಮೂರು ದಿನಕ್ಕೊಮ್ಮೆ
ಹೌದು, ಈಗ ಡೇಲಿ ಈಗ ಊರಿನಲ್ಲಿ.
ಮದುವೆ ಬಂದ್ಬಿಟ್ರೆ ಕೋಳಿ ಹಾಗೆ ಎಲ್ಲಿ ನೋಡಿದ್ರು
ಎರಡು ದಿನಕ್ಕೆ ಮೂರು ದಿನಕ್ಕೊಮ್ಮೆ ತಿನ್ಲಿಕ್ಕೆ ಶುರು ಮಾಡಿದ್ದಾರೆ.
ಹೌದು.
ಕೋಳಿನೇ.
ಮುಂಚೆ ಎಲ್ಲ ನಮ್ಮ ತೋಟದಲ್ಲಿ ಬೆಳೆದಂತಹ ಕೋಳಿಗಳನ್ನೇ ತಿಂತಾ ಇದ್ದಿದ್ದು.
ಹಾಂ, ತಿಂತಿದ್ರು.
ಈಗ ಎಲ್ಲೋ ಬೆಳೆದಿರುವಂತಹ ಕೋಳಿಗಳು, ಅದಕ್ಕೆ ಎಷ್ಟೊಂದು ಔಷಧಿಗಳು ಹಾಕಿ ಬೆಳೆಸಿರುವಂಥದ್ದು, ನಲ್ವತ್ತು ದಿನದಲ್ಲಿ ಬೆಳೆದಿರುವಂಥದ್ದನ್ನ ಒಳ್ಳೇದಲ್ಲ ಅಲ್ವಾ?
ಹೌದು ಮಾರ್ರೆ, ಎಷ್ಟು ಮಕ್ಕಳಿಗೆ ಕೂಡ ಒಳ್ಳೆಯದಲ್ಲ ಅದು.
ಎಲ್ರಿಗೂ ಗೊತ್ತಲ್ವಾ?
ಹೌದು.
ಹಾಗಾಗಿ ಮಕ್ಕಳಿಗೆ ಮಕ್ಳಿಗೆ ಗೊತ್ತಿಲ್ಲ, ದೊಡ್ಡವ್ರಿಗೆ ಗೊತ್ತು.
ಮಕ್ಕಳಿಗೆ ಗೊತ್ತಿಲ್ಲ ಅದೇ.
ಹಾಗಾಗಿ ಅದನ್ನು ತಡಿಬೇಕು, ತಡೆಯುವಂತಹ ಸಮಯ ಬಂದಿದೆ. ಯಾಕಂದರೆ ಅವ್ರ ಆರೋಗ್ಯ ಬೇಗ ಕೆಡ್ತಾ ಇದೆ ಈಗ.
ಹೌದು ಮಾರ್ರೆ.
ನಿಮಗೇನೋ ಈ ವಯಸ್ಸಲ್ಲಿ, ನಿಮ್ಗೆ ಅರವತ್ತೊಂಬತ್ತು ವಯಸ್ಸು ನೋಡಿ, ಮನೆಯಿಂದ ನಡ್ಕೊಂಡು ಬಂದಿದ್ದಾರೆ.
ನಮ್ಮ ಚಿಂತಿಲ್ಲ, ನಾವು ಸತ್ತರೂ ಚಿಂತಿಲ್ಲ ಮಕ್ಕಳು.
ಆದರೆ ನಿಮ್ಮ ಮನೆಯಿಂದ ಈಗಿನ ಕಾಲದ ಮಕ್ಕಳು ನಡೀತಾರಾ ನಮ್ಮ ಆಫೀಸ್ವರೆಗೂ?
ಇಲ್ಲ ಇಲ್ಲ.
ನಡೆಯೋದಿಲ್ಲ. ನೀವು ನಡ್ಕೊಂಡು ಬಂದಿದ್ದೀರಾ. ಹಾಗಾಗಿ ನಿಮ್ಮ ಥರನೇ ಆರೋಗ್ಯ ಅವ್ರಿಗೂ ಬೇಕು ಅಂದರೆ ನೀವೇನೇನೆಲ್ಲ ತಿಂದು ಬೆಳೆದಿದ್ರಿ ಆ ರೀತಿ ಆಹಾರಗಳನ್ನ ಮಕ್ಕಳಿಗೂ ಕೊಟ್ಟಾಗ ಅವ್ರ ಆರೋಗ್ಯ ಚೆನ್ನಾಗಿರ್ತದೆ. ಇಲ್ಲಾಂದರೆ ಅವ್ರ ಅನಾರೋಗ್ಯನ ನೋಡಿಕೊಂಡು ತಂದೆ ತಾಯಿನೂ ನರಳಬೇಕಾಗತ್ತೆ. ಹಾಗಾಗಿ ಆಹಾರದಲ್ಲೇ ಎಲ್ಲನೂ ಇದೆ ಅಂತ ನಿಮಗೂ ರಿಯಲೈಸ್ ಆಗಿದೆ. ಅದನ್ನು ನೋಡಿಕೊಂಡು
ಹೌದು, ಅದೇ ಅದೇ ನನಗೆ ಅದೇ ಸಂಶಯ ಆಗ್ತದೆ. ಈಗ ಒಮ್ಮೊಮ್ಮೆ ಕಮ್ಮಿ ಆಗ್ತದಲ್ಲ, ಈಗ ಬೆ ನೋವಿದ್ರೆ ಯಾವಾಗಲೂ ನೋವಿರಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಒಮ್ಮೆ ಕಮ್ಮಿ ಆಗ್ತದೆ, ಒಮ್ಮೆ ಹೆಚ್ಚಾಗ್ತದೆ, ಅದು ಹೇಗೆ ಅಂತ.
ಹ್ಞೂ ಅದೇನೆ. ಅದೇ ಹೇಗೆ ಯಾಕೆ ಅಂದರೆ ನೀವು ಖಾಲಿ ಹೊಟ್ಟೆನಲ್ಲಿ ಯಾವ ರೀತಿ ಆಹಾರಗಳನ್ನ ನೀವು ತಗೊಳ್ತೀರೋ ಆ ರೀತಿ ನಿಮಗೆ ರಿಯಾಕ್ಷನ್ ಆಗ್ತದೆ ದೇಹದಲ್ಲಿ. ನೋವು ಕಡಿಮೆ ಆಗೋದು, ನೋವು ಜಾಸ್ತಿ ಆಗೋದು, ಆ ತ ಆ ಥರ ಆಗುತ್ತೆ. ಹಾಗಾಗಿ ಆದಷ್ಟು ಗಂಜಿ ಊಟಗಳನ್ನ ನೀವು ತಿಂದಾಗ ಶಾಂತವಾಗಿ, ಹೊಟ್ಟೆ ಶಾಂತವಾಗಿತ್ತು ಅಂದರೆ ಮಂಡಿಗಳು ಶಾಂತವಾಗಿರ್ತದೆ. ಹೊಟ್ಟೆನಲ್ಲಿ ಪಿತ್ತ ಆಯಿತು, ಹೊಟ್ಟೆನಲ್ಲಿ ಗ್ಯಾಸ್ಟ್ರಿಕ್ ಆಯಿತು ಅಂದರೆ ಮಂಡಿ ನೋವು ಜಾಸ್ತಿ ಆಗ್ತಾ ಹೋಗ್ತದೆ ಅಲ್ವಾ?
ಜಾಸ್ತಿ ಆಗ್ತದೆ.
ಅದಕ್ಕೆ ಬೆಳಗ್ಗೆ ರಾಗಿ ಗಂಜಿಗೆಲ್ಲ ಕುಡಿತಾ ಇದ್ರು ಮೊದಲು, ಇವಾಗೆಲ್ಲ ಕುಡಿತಾ ಇಲ್ಲ.
ರಾಗಿ ಗಂಜಿ ಯಾರು ಕುಡಿತಾರೆ ಈಗ?
ನೋಡಿ,
ಈಗ
ರಾಗಿ
ಹಿರಿಯರಲ್ಲಿ ಇರುವಂತಹ ಆ
ಮನೆಯಲ್ಲಿ ನೀವು ಹೇಳಿದ ಮೇಲೆ
ರಾಗಿ.
ಅರಿವಿದೆ, ಹಿರಿಯರಲ್ಲಿ ಇರುವಂತಹ ಅರಿವಿದೆಯಲ್ಲ, ಅದು ನಮ್ಮ ಜನ್ರೇಷನ್ ಅವ್ರಿಗಿಲ್ಲ.
ಮಾಡಬೇಕು.
ಅವ್ರು ಬಂದಾಗಲೇ ಹೇಳಿದ್ರು, ಕೆಲವೊಂದು ಆಹಾರಗಳನ್ನ ತಗೊಂಡಾಗ ನೋವು ಕಡಿಮೆ ಇರುತ್ತೆ, ಕೆಲವೊಂದು ಆಹಾರಗಳನ್ನ ತಗೊಂಡಾಗ ಜಾಸ್ತಿ. ನಮ್ಮ ತಾಯಿನೂ ಅಷ್ಟೇ, ಈಗ ಸ್ವಲ್ಪ ಎಣ್ಣೆ ಅಂಶಗಳೇನಾದರೂ ತಿಂದ್ಬಿಟ್ರು ಅಂದರೆ ಒಂದು ಮೂರು ದಿನ ಫುಲ್ ಡಯಟಲ್ಲೇ ಇರ್ತಾರೆ ಅವರು.
ತಿಂದ್ಬಿಟ್ರೆ
ನಮ್ಮ ಕೈಯಲ್ಲೆಲ್ಲ ಇರ್ಲಿಕ್ಕಾಗೋದಿಲ್ಲ. ಅವ್ರಿಗೆ ಗೊತ್ತು, ಸ್ವಲ್ಪ ಎಣ್ಣೆ ತಿಂದರೆ ಮೈ ದಪ್ಪ ಆಗ್ತದೆ, ಮಂಡಿ ನೋವು ಜಾಸ್ತಿ ಆಗ್ತದೆ, ಬೆನ್ನು ನೋವು ಜಾಸ್ತಿ ಆಗ್ತದೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ, ಮತ್ತು ಅದು ಬಿ ಪಿ ಶುಗರ್ಗೆ ಆಹ್ವಾನ ಕೊಟ್ಟಂಗೆ ಆಗ್ತದೆ.
ಹ್ಞೂ, ಕೆಲೆಸ್ಟ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ. ಹಾಂ.
ಹಾಗಾಗಿ ಅವರಲ್ಲಿರುವಂತಹ ಅರಿವನ್ನು ಸಹ ನಾವು ಬೆಳೆಸ್ಕೊಂಡ್ರೆ ಬಹಳ ಒಳ್ಳೆಯದು ನಮ್ಮ ಜನ್ರೇಷನ್ ಅವ್ರಿಗೆ.
ಹ್ಞೂ. ಒಳ್ಳೆಯದು ಒಳ್ಳೆಯದು.
ನೋಡಿ, ಅರವತ್ತೊಂಬತ್ತು ವಯಸ್ಸು, ಒಂದು ಎರಡು ಕಿಲೋಮೀಟರ್ ದೂರದಲ್ಲಿದೆ ಅವ್ರ ಮನೆ, ಮಂಡಿ ನೋವಿದೆ, ನಡ್ಕೊಂಡು ಬಂದಿದ್ದಾರೆ. ನಮಗೆ ನೋಡಿ ತುಂಬ ಖುಷಿ ಆಯಿತು. ನಮ್ಮ ತಾಯಿನೂ ಹಿಂಗೆ ಆ್ಯಕ್ಟಿವ್ ಆಗಿರ್ತಾರೆ. ಇವರ ಇವರ ಒಂದು ಅರಿವನ್ನು ನಾವು ಬೆಳೆಸ್ಕೊಳ್ಳುವಂತಹ ಒಂದು ಗುಣನ ನಾವು ಬೆಳೆಸ್ಕೊಂಡ್ರೆ ತುಂಬ ಒಳ್ಳೆಯದು. ಅವರೆಲ್ಲ ಅನಲೈಸ್ ಮಾಡ್ತಾರೆ ನೋಡಿ, ಏನು ತಿಂದರೆ ಏನಾಗುತ್ತೆ, ಏನು ತಿಂದೆ ಇದ್ದರೆ ಏನಾಗ. ಈಗ ನಾವೆಲ್ಲ ನೋಡೋದು ಬರೀ ನಾಲ್ಗೆ ರುಚಿ ಅಲ್ವಾ ನಮ್ಮ
ಹೌದು ಮಾರ್ರೆ, ಈಗ ಎಲ್ಲ.
ಎಲ್ಲರೂ ನಾಲಿಗೆ ರುಚಿ ಅಂದರೆ ಹೊರಗಿನ ಅದು ನಾನು ತಿನ್ನೋದಿಲ್ಲ.
ಹೌದು ಹೌದು.
ಹೊರಗಿನ ನಾವು ಮನೆಯಲ್ಲೇ ಮಾಡಿದ್ದು ತಿನ್ನೋದು.
ಹ್ಞೂ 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 ಹ್ಞೂ
ಮಕ್ಕಳಿಗೆ ಕೂಡ ಅದೇ ಹೇಳೋದು, ನಮ್ಮ ಮನೆಯಲ್ಲೇ ಮಾಡಿ ತಿನ್ನಿ ತಿನ್ನಿ ಮನೆಯದ್ದು ತಿನ್ನಿ, ಹೊರಗಿದ್ದು ತಿನ್ನಬೇಡಿ. ಮಕ್ಕಳು ಕೇಳ್ತಾರೆ ಇಲ್ಲಿ, ನಮ್ಮದು ಕೇಳುವುದಿಲ್ಲ ಮಕ್ಕಳು.
ಹ್ಞೂ
ಅವ್ರ ಹಾಸ್ಪಿಟ್ಲ್ ಹೋಗಿ ಕೇಳೋದು ಡಾಕ್ಟರ್ದು.
ಈಗ ಹಾಂ
<laughs> ಹಾಗಾಗಿ ನಿಮ್ಮ ರಿಪೋರ್ಟ್ ಪ್ರಕಾರ ಪಿತ್ತ ಇರೋದ್ರಿಂದ ಚಪಾತಿನ ಸ್ವಲ್ಪ ಕಡಿಮೆ ತಿನ್ನಿ.
ಅದೇ
ಒಂದು ಎರಡು ತಿಂದ್ರೂ ಅದ್ರ ಜೊತೆಯಲ್ಲಿ ಹೆಚ್ಚಾಗಿ ತರಕಾರಿ ಸೊಪ್ಪನ್ನು ಮಾಡಲೇ ಮಾಡಿನೇ ತಿನ್ನಬೇಕು.
ಒಂದು ತಿಂದರೂ ಸಾಕು. ಹ್ಞೂ.
ಅದ್ರ ಜೊತೆಯಲ್ಲಿ ಮತ್ತೆ ಕೋಳಿ ತಿನ್ನೋದು, ಸ ಮಸಾಲೆ ಐಟಮ್ಗಳನ್ನ ತಿಂದಾಗ ತುಂಬ ಪಿತ್ತ ಆಗ್ಬಿಡ್ತದೆ. ಆವಾಗ ಒಂದು ಮೂರು ದಿನ ಹ್ಞೂ ಹ್ಞೂ
ಮೀನು ಮೀನು ತಿಂದರು, ಮೀನು ಕೂಡ ಮಸಾಲೆ ಮೆಣಸು ಹುಳಿ ಖಾರ ಉಂಟಲ್ಲ.
ಹ್ಞೂ ಹ್ಞೂ ಚೂರು ಚೂರು ತಿನ್ಬೇಕಷ್ಟೆ. ನಿಮ್ಮ ಗಂಜಿ ಊಟಕ್ಕೆ ಚೂರು ಚೂರು ಇಟ್ಕೊಂಡು ತಿನ್ನಬೇಕು. ಅದೇ ಜಾಸ್ತಿ ತಿನ್ನೋದು, ಅನ್ನ ಇದೆಲ್ಲ ಕಡಿಮೆ ತಿನ್ನೋ ಆ ಥರ ಮಾಡಬೇಡಿ.
ಅಲ್ಲ, ಈಗ ಮೀನು ತಿಂದ್ರು ಕೂಡ ಮಸಾಲೆ ಜಾಸ್ತಿ ಇರ್ತದೆ ಅದರಲ್ಲಿ.
ಹೌದು.
ಏನ್ ಗೊತ್ತಾ, ಈಗ ಮೊದಲು ಮೀನು ಬೇಸ್ ನಾರ್ಮಲ್ ಆಗಿ ತಿಂತಾ ಇದ್ರು, ಇವಾಗ ಮಸಾಲೆನೇ ಜಾಸ್ತಿ ಆಗ್ಬಿಟ್ಟಿದೆ.
ಹ್ಞೂ.
ಮೀನ್ಗಿಂತ ಜಾಸ್ತಿ ಮಸಾಲೆ ಅದ್ರ ಮೇಲೆ ರವ ಇರುತ್ತೆ ಅದ್ರ ಮೇಲೆ.
ನನಗೆ ಸ್ವಲ್ಪ ಮೀನಿನ ರಸ ಜಾಸ್ತಿ ಬೇಕು, ಹಾಗಾಗಿ.
ಹಾಂ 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 ತೆಳ್ಳಗೆ ಮಾಡ್ಕೊಳ್ಳಿ
ಅಲ್ಲ, ಮೀನು ಸಾರು ಬೇರೆ ಆಗುತ್ತೆ, ಬಟ್ ಮಸಾಲೆ ಬೇರೆ ಆಗುತ್ತೆ.
ಅಲ್ಲ, ಈಗ ಅದು ಕಂಟ್ರೋಲ್ ಮಾಡಬೇಕು ತಿನ್ನುವಾಗ.
ರಸನೆಲ್ಲ. ಹ್ಞೂ ತೆಳ್ಳಗೆ ಮಾಡಿಕೊಂಡು ನೀವು ಸ್ವಲ್ಪ ಪಾಲಿಷ್ ಆಗದೆ ಇರುವಂತಹ ಅನ್ನ ಊಟನ ನೀವು ಮಾಡಿ.
ಹೌದು.
ಹ್ಞೂ ಜಾಸ್ತಿ ಯಾವುದು ನಾ ಈ ತರಹದ ಒಂದು ವಿದ್ಯೆನ ನೀವು ಕಲಿಬೇಕು ಅಂದರೆ ಜನವರಿ ಒಂಬತ್ತನೇ ತಾರೀಕಿಂದ ಧಾನ್ಯಗಳ ಥೆರಪಿ ಲೈವಲ್ಲಿ ಹೇಳ್ಕೊಡ್ತಾ ಇದ್ದೀವಿ.
ಈ ಕೋರ್ಸ್ ಒಂದು ಹೇಳ್ಬಿಡಿ ಇದ್ರಲ್ಲೇ.
ಹಳೇ ಕ್ಲಾಸ್ ಅವ್ರಿಗೆ ಬಂದು ರೆಕಾರ್ಡಿಂಗ್ನ ನಾವು ಶೇರ್ ಮಾಡಿದ್ವಿ. ಈ ಕ್ಲಾಸ್ ಅವ್ರಿಗೆ ಲೈವಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ನಾನೇ ಹೇಳ್ಕೊಡ್ತೀನಿ. ಐದು ದಿನದ ಕ್ಲಾಸ್ ಇರುತ್ತೆ, ಸಂಜೆ ಏಳುವರೆಯಿಂದ ಒಂಬತ್ತುವರೆವರೆಗೂ, ಜನವರಿ ಒಂಬತ್ತನೇ ತಾರೀಕಿಂದ ಶುರುವಾಗುತ್ತೆ. ಫೀಸ್ ಬಂದು ಒಂದು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಒಬ್ಬರಿಗಾಗತ್ತೆ. ನೀವು ಜಾಯ್ನ್ ಆಗಿ ನಿಮ್ಮ ಫ್ಯಾಮಿಲಿಯವರೆಲ್ಲರೂ ಕೂತ್ಕೊಂಡು ನೋಡ್ಬೋದು, ಯಾಕಂದರೆ ಇದು ಲೈವ್ ಕ್ಲಾಸು, ಆನ್ಲೈನ್ ಕ್ಲಾಸು. ಹಾಗಾಗಿ ಆನ್ಲೈನಲ್ಲಿ ಝೂಮ್ ಮುಖಾಂತರ ಈ ಕ್ಲಾಸನ್ನು ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಯಾರ್ಯಾರು ಜಾಯಿನ್ ಆಗಿಲ್ಲ, ಇದುವರೆಗೂ ಯಾವುದೇ ಕೋರ್ಸ್ ಮಾಡ್ಕೊಂಡಿಲ್ಲ, ಯಾವುದೇ ರೀತಿಯ ಯಾವುದೇ ರೀತಿಯ ಔಷಧಿ ರಹಿತ ಚಿಕಿತ್ಸೆಗಳನ್ನ ಕಲ್ತಿಲ್ಲ, ಅವರೆಲ್ಲರೂ ಒಳ್ಳೆಯ ಸದವಕಾಶ ನಿಮಗೆ. ಈ ಅವಕಾಶನ ಉಪಯೋಗಿಸಿಕೊಳ್ಳಿ, ಈ ಕ್ಲಾಸ್ಗೆ ಜಾಯಿನ್ ಆಗಿ.
ಮತ್ತೆ ನಾಟಿ ಪ್ರಾಡಕ್ಟ್ ಸಿಗುತ್ತೆ ನಮ್ಮ ಆ್ಯಪಲ್ಲಿ.
ಹಾಂ, ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, Ayushyamandalam ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಾಟಿ ಅಕ್ಕಿ, ನಾಟಿ ಗೋಧಿ, ನಾಟಿ ದವಸ ಧಾನ್ಯಗಳನ್ನ ನಾವು ಮಾರಲಿಕ್ಕೆ ಶುರು ಮಾಡಿದ್ದೀವಿ. ಹಾಗಾಗಿ ಒಳ್ಳೊಳ್ಳೆ ಅಕ್ಕಿಗಳು, ರಕ್ತಸಾಲೆ ಇರ್ಬೋದು, ನಾಗಸಂಪಿಗೆ ಇರಬಹುದು, ಸಿಂಧೂರ ಮಧುಸಾಲೆ ಇರ್ಬೋದು, ಚಿನ್ನ ಪೊನ್ನಿ, ಎಚ್ ಎಮ್ ಟಿ, ಈ ಥರ ಬೇರೆ ಬೇರೆ ವೆರೈಟಿ ರೈಸ್ಗಳು ಅವೈಲೇಬಲ್ ಇದೆ. ಮತ್ತು ಕೆಲವೊಂದು ಸೀಡ್ಸೂ ಅವೈಲೇಬಲ್ ಇದೆ ಕೃಷಿ ಮಾಡೋರಿಗೆ. ಇದಕ್ಕೆಲ್ಲ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಟೆಲಿಗ್ರಾಮ್ನಲ್ಲಿ Ayushyamandalam ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು, ಸಾರಿ ಟೆಲಿಗ್ರಾಮ್ನ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು Ayushyamandalam ಗ್ರೂಪ್ಗೆ ಜಾಯ್ನ್ ಆಗಿ ಅಲ್ಲಿ ನಿಮಗೆ ಈ ತರಗತಿಯ ಪ್ರತಿಯೊಂದು ವಿವರಗಳು ಅಲ್ಲಿ ಶೇರ್ ಮಾಡಲಾಗುತ್ತದೆ. ಮತ್ತು ನೀವು Ayushyamandalam ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಮಂಡಿ ನೋವಿಗೆ ಬೆಲ್ಟ್ ಇರಬಹುದು, ಬೆನ್ನು ನೋವಿಗೆ ಮ್ಯಾಗ್ನೆಟ್ ಬೆಲ್ಟ್ ಇರ್ಬೋದು, ಎಲ್ಲನೂ ಮ್ಯಾಗ್ನೆಟ್ ಇರುವಂತಹ ಬೆಲ್ಟು, ಬರೀ ಸಾಧಾರಣ ಬೆಲ್ಟ್ ಅಲ್ಲ. ಈ ಮ್ಯಾಗ್ನೆಟ್ ಬೆಲ್ಟ್ಗಳು ಕೆಲವೊಂದು ಪ್ಯಾಕೇಜ್ಗಳ ಜೊತೆಯಲ್ಲಿದೆ, ಕೆಲವೊಂದು ಸಪ್ರೇಟ್ ಆಗಿದೆ. ಕೆ ತುಂಬ ಆಕ್ಯುಪ್ರೆಷರ್ದು ಟೂಲ್ಸ್ಗಳೆಲ್ಲನೂ ಇದೆ, ಫುಟ್ ರೋಲರಿಂದ ಹಿಡಿದು ರಿಂಗಿಂದ ಹಿಡಿದು ಎಲ್ಲನೂ ಟೂಲ್ಸ್ಗಳಿದ್ದಾವೆ. ಹಾಗಾಗಿ ಆ ಆ್ಯಪಿಂದನೇ ನೀವು ಎಲ್ಲನೂ ಆರ್ಡರ್ ಮಾಡಬಹುದು. ಮತ್ತು ಟೆಲಿಗ್ರಾಮ್ನಲ್ಲಿ Ayushyamandalam ಮೇಯ್ನ್ ಗ್ರೂಪ್ಗೆ ನೀವು ಜಾಯಿನ್ ಆದರೆ ಈ ಕ್ಲಾಸ್ನ ಎಲ್ಲ ವಿವರಗಳು ಅಲ್ಲೇ ನಿಮಗೆ ಸಿಗುತ್ತೆ. Thank you.